ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕೂಡ ವೀಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಬಂದು ಸೋಮವಾರದ ಲಾಗ್. ಸೋಮವಾರ ಅಮಾವಾಸ್ಯೆ ಇತ್ತಲ್ಲ, ಸೋಮವಾರ ಬೆಳಗ್ಗೆ ಸ್ಟಾರ್ಟ್ ಆಗಿ ಮಂಗಳವಾರ ಬೆಳಗ್ಗೆ, ಸೋಮವಾರ ಬೆಳಗ್ಗೆ ಐದು ಗಂಟೆಯಿಂದ ಮಂಗಳವಾರ ಬೆಳಗ್ಗೆ ಏಳು ಗಂಟೆವರೆಗೂ ಇತ್ತು ಅಮಾವಾಸ್ಯೆ. ಸೊ ಸೋಮವಾರನೇ ಅಮಾವಾಸ್ಯೆ ಮಾ ಅಮಾವಾಸ್ಯೆ ಮಾಡಬೇಕು, ಬೆಳಗ್ಗೆನೇ ಆಗಲ್ಲ ಮಂಗಳವಾರ ಅಂತಂದ್ಬಿಟ್ಟು ಸೋಮವಾರನೇ ಎಲ್ಲ ದೇವ್ರದ್ದು ಎಲ್ಲ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನಂತರ ಇಲ್ಲಿ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಎಲ್ಲ ರೆಡಿ ಮಾಡಿಬಿಟ್ಟು ಇಡ್ತಾ ಇದ್ದೀನಿ ನಾನು. ನಂತರ ಪೂಜೆ ಮಾಡಬೇಕು ಅಂತಂದ್ಬಿಟ್ಟು. ಹಾಗೆ ಇದಾದಮೇಲೆ ಗಣಪತಿ ಹಬ್ಬ ಕೂಡ ಬಂತು ಅಲ್ವಾ? ಶನಿವಾರನೇ ಗಣಪತಿ ಹಬ್ಬ ಕೂಡ ಇದೆ. ಶ್ರಾವಣ ಅಂತೂ ಮುಗೀತು, ಈಗ ಭಾದ್ರಪದ ಸ್ಟಾರ್ಟ್ ಆಯಿತು. ಶ್ರಾವಣ ಮುಗಿದು ಭಾದ್ರಪದ ಸ್ಟಾರ್ಟ್ ಆಗಿ ಈಗ ಗಣಪತಿ ಹಬ್ಬ. ನೀವೆಲ್ಲರೂ ಯಾವ ಥರ ಆಚರಿಸ್ತೀರಾ, ನೀವೆಲ್ಲರೂ ನಿಮ್ಮ ಮನೇಲಿ ಗಣಪತಿ ಕೂರಿಸ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ನಮ್ಮ ಮನೇಲಿ ನಾವು ಹೋದ ವರ್ಷದಿಂದ ಕೂರಿಸ್ತಾ ಇದ್ದೀವಿ. ನಮ್ಮದೇ ಸ್ವಂತ ಮನೆ ಆದಮೇಲೆ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಹೋದ ವರ್ಷದಿಂದ ನಾವು ನಮ್ಮ ಮನೇಲಿ ಗಣಪತಿ ಕೂರಿಸ್ತಾ ಇದ್ದೀವಿ. ಈ ವರ್ಷವೂ ಗಣಪತಿ ಕೂರಿಸ್ತೀವಿ ನಾವು. ಅದನ್ನು ಕೂಡ ಮುಂದೆ ನಾನು ಯಾವ ಥರ ಮಾಡಿದ್ವಿ, ಏನು ಹಬ್ಬ ಎಲ್ಲ ಅಂತಂದ್ಬಿಟ್ಟು ನಾನು ಅದನ್ನು ಕೂಡ ನಿಮ್ಮ ಜೊತೆ ಖಂಡಿತ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕೋಸ್ಕರ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಒಳ್ಳೊಳ್ಳೆ ಲಾಗ್ ಬರೋದು ಕೂಡ ಇದೆ, ನೀವು ಮಿಸ್ ಮಿಸ್ ಮಾಡ್ಕೋಬಾರ್ದು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ನನಗೆ. ಈಗ ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ನಂತರ ಪೂಜೆ ಮಾಡಬೇಕು ಅಷ್ಟೇ.
ಈಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ ಮೇಲೆ ತೆಂಗಿನಕಾಯಿನ ಒಡೆದು ದೇವ್ರ ಹತ್ರ ಇಡಬೇಕು ಅಷ್ಟೇ. ಸಂಜೆಗೆ ಏನಾದರೂ ಸ್ವೀಟ್ ಮಾಡಿ ದೇವ್ರ ಹತ್ರ ಇಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಏನು ಸ್ವೀಟ್ ಮಾಡಿದೆ ಅಂತಂದ್ಬಿಟ್ಟು ಲಾಗ್ನ ನೀವು ಎಂಡ್ ತನಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೇನೆ. ಸ್ಕಿಪ್ ಮಾಡಬೇಡಿ ಅಷ್ಟೇ ಮಧ್ಯದಲ್ಲಿ ಎಲ್ಲೂ. ಇದು ಬಂದು ಮತ್ತೆ ಮಧ್ಯಾಹ್ನ ಇಲ್ಲಿ ನಾನು ಬಿಳಿ ಅನ್ನಕ್ಕೆ ಖಾರ ಪುಡಿ ಮತ್ತು ಸ್ವಲ್ಪ ಉಪ್ಪು, ಎಣ್ಣೆ ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೀನಿ. ಇಲ್ಲಿ ಉತ್ತರ ಕರ್ನಾಟಕದವರಿದ್ದರೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ, ನಿಮಗೆಲ್ಲರಿಗೂ ಇಷ್ಟ ಅಂತ ಅನಿಸುತ್ತೆ. ನನಗೂ ತುಂಬಾ ಇಷ್ಟ ಆಗುತ್ತೆ ಮಸಾಲೆ ಖಾರ ಪುಡಿ, ತುಂಬ ಚೆನ್ನಾಗಿರುತ್ತೆ, ನಂಗೆ ಸಖತ್ ಇಷ್ಟ ಆಗುತ್ತೆ. ನಂತರ ಇಲ್ಲಿ ರಾತ್ರಿ ಹಾಗೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುರುಳಿಕಾಳಿತ್ತು, ಅದನ್ನು ನೆನೆಸಿಡೋಣ ಮೊಳಕೆ ಬರೋದಕ್ಕೆ ಅಂತಂದ್ಬಿಟ್ಟು ಫಸ್ಟು ನೆನೆಸಿಡ್ತಾ ಇದ್ದೀನಿ. ನಂತರ ಮಾರನೇ ದಿನ ಬೆಳಗ್ಗೆಗೆ ಪಲ್ಯ ಮಾಡೋದಕ್ಕೆ ಏನೂ ಇರಲಿಲ್ಲ ತರಕಾರಿ ಅಂತಂದ್ಬಿಟ್ಟು ಕಾಳನ್ನ ನೆನೆ ಹಾಕೋಣ ಅಂತ ಕಡಲೆಕಾಳು ಕೂಡ ನೆನೆ ಹಾಕ್ತಾಯಿದ್ದೀನಿ. ಅದನ್ನು ನೆನೆ ಹಾಕ್ಬಿಟ್ಟು ನಂತರ ರಾತ್ರಿದೇನೇನು ಅಡುಗೆ ಇದೆ ಅದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಬಜ್ಜೆ ಅಂತ ಅಂದ್ಬಿಟ್ಟು ನಿಮಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅನ್ಕೊತೀನಿ. ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಕೆಮ್ಮಿಗೆ ಎಲ್ಲ ತುಂಬಾ ಒಳ್ಳೇದಿದು. ನನ್ನ ದೊಡ್ಡ ಮಗಂಗೆ ಸಣ್ಣ ಮಗಂಗೆ ಇಬ್ರಿಗೂ ಕೆಮ್ಮಿದೆ. ಈಗ ಕ್ಲೈಮೇಟ್ ಗೊತ್ತಿದೆ ನಿಮಗೇನೆ ಯಾವ ಥರ ಚೇಂಜ್ ಆಗ್ತಿದೆ ಅಂತ. ಒಂದಿನ ಇದ್ದಿದ್ದು ಕ್ಲೈಮೇಟ್ ಮತ್ತೊಂದು ದಿನ ಇರೋದಿಲ್ಲ. ಬಿಸಿಲು, ಮಳೆ, ಒಂದೇ ದಿನದಲ್ಲಿ ಬಿಸಿಲು ಬಂದಿರುತ್ತೆ, ಒಂದೇ ದಿನದಲ್ಲಿ ಮಳೆ ಕೂಡ ಬಂದಿರುತ್ತೆ. ಸೊ ಹಾಗಾಗಿ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಶೀತ, ಕೆಮ್ಮು ಎಲ್ಲ ಸಹಜ ಅಲ್ವಾ. ಹಾಗಾಗಿ ಮನೆ ಮದ್ದು ಇನ್ನೂ ಒಳ್ಳೆಯದು. ಹೊರಗಡೆ ಇದು ಇಂಗ್ಲೀಷ್ ಮೆಡಿಸನ್ ಅಂತಾರಲ್ಲ, ಅದಕ್ಕಿಂತ ಮನೆ ಮದ್ದು ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ಮಮ್ಮಿ ಇದನ್ನು ಮಾಡು ಅಂತ ಹೇಳಿದರು. ಇದರಿಂದ ಬೇಗ ಕೆಮ್ಮು ಕಡಿಮೆ ಆಗುತ್ತೆ ಅಂತ ತೇಯ್ದುಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ತಿನ್ನಿಸ್ಬೇಕು. ಹಾಗೆ ಹಣೆಗೆ, ಕತ್ತಿಗೆ, ನೆತ್ತಿಗೆ ಒಂದು ಸ್ವಲ್ಪ ಹಚ್ಚಬೇಕು ತೇಯ್ದಿರೋದನ್ನೇ. ತೇಯೋದು ಇತ್ತು ನನ್ನ ಹತ್ರ, ಅದು ಎಲ್ಲಿ ಹೋಗಿದೆ ಏನೋ ಗೊತ್ತಿಲ್ಲ. ಹಾಗಾಗಿ ಕಲ್ಲಿತ್ತು, ಅದರಲ್ಲೇ ತೇಯ್ದುಬಿಟ್ಟು ಅದರಲ್ಲಿ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ತಿನ್ನಿಸ್ತಾ ಇದ್ದೀನಿ ಅವನಿಗೆ ನಾನು. ನೀವು ಟ್ರೈ ಮಾಡಿ, ಒಳ್ಳೆಯದು ಇದು ಮಕ್ಕಳಿಗೆ. ಸಣ್ಣ ಮಕ್ಕಳು, ದೊಡ್ಡವರು ಯಾರಾದರೂ ನೀವು ಇದನ್ನು ತೊಗೋಬೋದು, ಬೇಗ ಕಡಿಮೆ ಆಗುತ್ತೆ. ಸಣ್ಣ ಮಗು ಕೂಡ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಬಾರ್ದು, ಚೂರೇ ಚೂರು ಹಾಕಿ ಕೊಟ್ಟರೆ ಒಳ್ಳೆಯದು. ನಂತರ ಇಲ್ಲಿ ರಾತ್ರಿ ಅಡುಗೆಗೆ ಅನ್ನಕ್ಕೆ ಅಂತ ಇಡ್ತಾಯಿದ್ದೀನಿ. ಬೆಳಗ್ಗೆದು ಚಪಾತಿ ಕೂಡ ಇತ್ತು. ಮತ್ತೇನು ಅಮಾವಾಸ್ಯೆ ದಿನ ಇಲ್ಲಿ ರೊಟ್ಟಿ ಮಾಡೋದಿಲ್ಲ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಈ ಹಬ್ಬಗಳ ದಿನದಲ್ಲೆಲ್ಲ ರೊಟ್ಟಿ ಮಾಡೋದಿಲ್ಲ. ಆ ದಿನ ಏನಾದರೂ ಸ್ವೀಟ್ ಗೀಟ್ ಏನಾದ್ರು ಮಾಡ್ತಾರೆ, ಈ ಥರ ರೈಸ್ ಏನಾದರೂ ಮಾಡ್ತಾರೆ. ಸೊ ಹಾಗಾಗಿ ನಾನು ಕೂಡ ರೊಟ್ಟಿ ಏನು ಮಾಡ್ತಾಯಿಲ್ಲ. ಹೇಗೂ ಬೆಳಗ್ಗೆದು ಚಪಾತಿ ಇತ್ತು, ಅದ್ರ ಜೊತೆಗೆ ಈಗ ಅಮಾವಾಸ್ಯೆಗೆ ಏನಾದರೂ ಸ್ವೀಟ್ ಮಾಡಬೇಕಲ್ವ, ಹಾಗಾಗಿ ಜಾಮೂನ್ ಮಾಡೋಣ ಅಂತ ಜಾಮೂನ್ ಪ್ಯಾಕೆಟ್ ಕೂಡ ಇತ್ತು. ತುಂಬ ದಿನ ಆಗಿತ್ತು ತಂದು. ನಾ ನನ್ನಿಬ್ಬರು ಮಕ್ಕಳು ಮಾಡು ಮಾಡು ಅಂತಲೇ ಇದ್ದರು. ಹೇಗೂ ಅಮಾವಾಸ್ಯೆ ಇದೆ, ಹೇಗೂ ಸ್ವೀಟು ಕೂಡ ಮಾಡಬೇಕಲ್ಲ ಅಂದ್ಕೊಂಡು ಇದನ್ನೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ ಇಲ್ಲಿ ನಾನು. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸ್ವಲ್ಪನೂ ಒಡೆಯೋದಿಲ್ಲ ಏನಿಲ್ಲ. ಹಾಗೆ ಫುಲ್ ಕಲಸೋಗ್ಬಿಡುತ್ತಲ್ಲ, ಆ ಥರ ಏನೂ ಇರಲ್ಲ. ಆ ಥರ ಯಾವ ಥರ ಟ್ರಿಕ್ ಏನಂತ ನಾನು ಹೇಳ್ತೀನಿ ನಿಮಗೆ ಇದರೊಳಗೆ. ಫಸ್ಟ್ ಇಲ್ಲಿ ಒಂದು ಪ್ಯಾಕೆಟ್ ನಾನು ಅದೇನಿದೆ ಜಾಮೂನ್ ಮಿಕ್ಸ್ ಪೌಡರ್ ಅದನ್ನು ಹಾಕ್ಕೊಂಡು ನಂತರ ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನೀವು ನೀರಲ್ಲಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಸೊ ಸ್ವಲ್ಪನೇ ಹಾಲನ್ನ ಆ್ಯಡ್ ಮಾಡಿಕೊಂಡು ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಮೆತ್ತಗೂ ಏನು ಕಲಿಸ್ಕೊಳ್ಳೋದು ಬೇಡ, ಇದು ಸ್ವಲ್ಪನೇ ಹಾಕಬೇಕು. ಆದರೆ ಒಂದೇ ಸತಿ ಜಾಸ್ತಿ ಹಾಕಿಬಿಟ್ರೆ ಫುಲ್ಲು ಮೆತ್ತಗಾಗಿಬಿಡುತ್ತೆ. ಸೊ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ನಾನು ಕಲಿಸ್ಕೊಂಡು ನಂತರ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಇವೆರಡರಲ್ಲಿ ಯಾವುದನ್ನಾದರೂ ಹಾಕಿ ಮತ್ತೊಂದು ಸತಿ ಚೆನ್ನಾಗಿ ಕಲಿಸ್ಬೇಕು. ಎಷ್ಟು ನೀವು ಚೆನ್ನಾಗಿ ಕಲಿಸ್ತೀರ ಅಷ್ಟು ಚೆನ್ನಾಗಿ ಜಾಮೂನ್ ಬರುತ್ತೆ, ಒಡೆಯೋದು ಇಲ್ಲ. ಹಾಗೆ ರೌಂಡಾಗಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ನಾನು ಚೆನ್ನಾಗಿ ಅಂದರೆ ಎಷ್ಟಾಗುತ್ತೆ ಅಷ್ಟು ನೋಡ್ತಾ ಇರ್ಬೋದು ನೀವು, ಪದೇ ಪದೇ ಹೇಳ್ತಾ ಇದ್ದೀನಿ ಅಲ್ವಾ ನಾನು, ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಕಲಿಸ್ರಿ ಅಂತಂದ್ಬಿಟ್ಟು. ಯಾಕೆಂದರೆ ಅದು ಅಷ್ಟು ಚೆನ್ನಾಗಿ ಬರುತ್ತೆ ಜಾಮೂನು ಅಂತ ಅಷ್ಟೇ, ಮತ್ತೇನಿಲ್ಲ. ಇದನ್ನ ಕಲಸಿ ಒಂದು ಐದು ನಿಮಿಷ ಐದು ನಿಮಿಷನಾದರೂ ಹಾಗೆ ಬಿಡಬೇಕು ಸ್ವಲ್ಪ ನೆನೆಯೋದಕ್ಕೆ. ನಂತರ ಇಲ್ಲಿ ಇದು ಅದು ನೆನೆಯೋಷ್ಟೊತ್ತಿಗೆ ಇಲ್ಲಿ ನಾನು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಕಪ್ಪು, ಆ ಕಪ್ಪಲ್ಲಿ ಒಂದು ಮೂರುವರೆ ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡ್ರೆ ಎರಡೂವರೆ ಕಪ್ ಆಗುವಷ್ಟು ಸಕ್ಕರೆ ಹಾಕೋಬೋದು. ಇಲ್ಲಾಂದರೆ ಅದಕ್ಕಿಂತ ಮೂರು ಕಪ್ಪು ಬೇಕಾದರೂ ಹಾಕೋಬೋದು, ಸ್ವೀಟ್ ಜಾಸ್ತಿ ನೀವು ತಿಂತೀರಾ ಅಂತಂದರೆ. ಅದೇ ಸೇಮ್ ಅಳತೆಯಲ್ಲಿ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಅದಕ್ಕಿಂತ ಕಡಿಮೆ ಬೇಕಾದರೂ ಸಕ್ಕರೆ ಹಾಕ್ಬೋದು ನೀವು. ನಂತರ ಇದಕ್ಕೆ ಒಂದು ನಾಲ್ಕೈದು ಲವಂಗ ಮತ್ತು ಒಂದು ಏ ಒಂದು ನಾಲ್ಕೈದು ಏಲಕ್ಕಿ ಕುಟ್ಟಿರೋದನ್ನು ಕುಟ್ಟಿ ಪುಡಿ ಮಾಡಿರೋದನ್ನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸಕ್ಕರೆ ಪಾಕ ಹಾಕೋದಕ್ಕೆ ರೆಡಿ ಮಾಡಿ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ನಂತರ ಇಲ್ಲಿ ಒಂದು ಐದು ನಿಮಿಷ ಆಗಿದೆ. ಮತ್ತೊಂದು ಸತಿ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೋಬೇಕು. ಆದಷ್ಟು ತುಂಬ ಸಣ್ಣದಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ತುಂಬ ದಪ್ಪ ಆಗೋದು ಆಗಿಬಿಡುತ್ತೆ. ನಂತರ ಅದು ಎಣ್ಣೆಲಿ ಕರಿಯೋ ಕರ್ದು ಕರೆದ ಮೇಲೂ ಜಾಸ್ತಿ ದೊಡ್ಡ ದೊಡ್ಡದಾಗುತ್ತೆ. ನಂತರ ಸಕ್ಕರೆ ಪಾಕದ ಮೇಲೆ ಹಾಕಿ ಸಕ್ಕರೆ ಪಾಕದೊಳಗೆ ಹಾಕಿದ ಮೇಲೂ ದೊಡ್ಡದಾಗ್ಬಿಡುತ್ತೆ. ಆದಷ್ಟು ಅದಕ್ಕೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನಾನು ಈ ಪ್ಯಾಕೆಟಲ್ಲಿ ಒಂದು ನಲ್ವತ್ತು ಜಾಮೂನೇನು ಮಾಡಿದ್ದೆ ನಾನು, ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ನಾನು ಮಾಡ್ತಾಯಿದ್ದೀನಿ ಅಂತ. ಕ್ರ್ಯಾಕ್ ಏನು ಬರಬಾರ್ದು ಇದ್ರೊಳಗೆ, ಅದನ್ನೇ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ಥರ ಇರಬೇಕು. ಈ ಥರ ಇದ್ದರೆ ಏನಾಗುತ್ತೆ, ಜಾಮೂನು ಒಡೆಯೋದಿಲ್ಲ.
ಈಗ ಎಲ್ಲ ಜಾಮೂನ್ಗಳನ್ನು ಉಂಡೆಗಳನ್ನಾಗಿ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ಒಂದು ಹತ್ರ ಎಣ್ಣೆ ಕೂಡ ಬೇ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ, ಅದು ಕೂಡ ಬಿಸಿಯಾಗಿದೆ. ನಂತರ ಇಲ್ಲಿ ಒಂದೊಂದೇ ಜಾಮೂನ್ ಹಾಕಿ ಕರ್ ಕರೆದಿಟ್ಕೊತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲಿ, ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಾಮೂನ್ನ ಕರಿಬೇಕು, ಒಳಗಡೆ ಎಲ್ಲ ಬೇಯಬೇಕು. ಇಲ್ಲ ಅಂತಂದರೆ ನಾವು ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಂತು ಅಂದರೆ ಮೇಲ್ಗಡೆ ಎಲ್ಲ ಕಪ್ಪು ಆಗಿಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಆಮೇಲೆ ಜಾಮೂನು ಒಳಗಡೆ ಎಲ್ಲ ಹಸಿ ಹಸಿ ಅನಿಸುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಇಲ್ಲೊಂದು ಸೈಡು ಏನು ಸಕ್ಕರೆ ಪಾಕ ರೆಡಿ ಮಾಡೋದಕ್ಕಿಟ್ಟಿದ್ದೆ, ಅದು ಕೂಡ ರೆಡಿಯಾಗಿದೆ. ಅದೇನು ಪಾಕ ಒಂದೆಳೆ ಪಾಕ ಅಂತ ಏನೂ ಇಲ್ಲ, ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ ಅಷ್ಟೇ. ನಂತರ ಇಲ್ಲಿ ಕರೆದು ಇಟ್ಟು ಒಂದು ಐದು ನಿಮಿಷ ಹಾಗೆ ಇಡಬೇಕು. ನಂತರನೇ ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಬಿಸಿ ಬಿಸಿದನ್ನು ಕೂಡ ನಾವು ಜಾಮೂನ್ನ ಸಕ್ಕರೆ ಪಾಕದಲ್ಲಿ ಹಾಕಿದರೆ ಫುಲ್ಲು ಮೆತ್ತಗಾಗಿ ಎಲ್ಲ ಕಲಸೋಗ್ಬಿಡುತ್ತೆ, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ಒಂದು ಸೈ ಒಂದು ಸತಿ ಹಾಕಿದ್ದನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ಮತ್ತೊಂದು ಸತಿ ಮತ್ತೊಂದು ಟ್ರಿಪ್ ಏನಿತ್ತು ಅದನ್ನು ಕೂಡ ಇಲ್ಲಿ ಕ ಕರಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರಿತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಅಂತಂದ್ಬಿಟ್ಟು. ಈಗ ಇದು ಕೂಡ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಇಷ್ಟು ಕಲರ್ ಬಂದರೆ ಸಾಕಾಗತ್ತೆ. ನಂತರ ಇದನ್ನು ಕೂಡ ಒಂದು ಐದು ನಿಮಿಷ ಬಿಟ್ಟು ನಂತರನೇ ಸಕ್ಕರೆ ಪಾಕದಲ್ಲಿ ಹಾಕಿ ಇಡ್ತಾ ಇದ್ದೀನಿ ನಾನು. ಈಗ ಇಲ್ಲಿ ಚೆನ್ನಾಗಿ ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡು ಜಾಮೂನ್ ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಾಗಿತ್ತು, ತುಂಬ ಸಾಫ್ಟಾಗಿ ಒಳಗಡೆ ಎಲ್ಲ ಬೆಂದಿತ್ತು. ಹಾಗೆ ಒಂದು ಕೂಡ ಜಾಮೂನ್ ಒಡೆದಿಲ್ಲ, ನೋಡ್ತಾ ಇರ್ಬೋದು ನೀವು. ಒಳಗಡೆ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದ್ಬಿಟ್ಟು. ಎಲ್ಲೂ ಈ ಥರ ಗಂಟುಗಳು ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಒಳಗಡೆವರೆಗೂ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದ್ಬಿಟ್ಟು. ನಾನು ಹೇಳಿರೋದು ಟ್ರಿಕ್ನ ಫಾಲೋ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ, ಓಕೆನಾ?
The next day.
ನಂತರ ಇದು ನೆಕ್ಸ್ಟ್ ಡೇ ಮತ್ತೆ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ ನಿನ್ನೆ ಕಡಲೆಕಾಳು ನೆನೆ ಹಾಕಿದ್ದೆ ಅಂತಂದ್ಬಿಟ್ಟು, ಅದು ಕೂಡ ನೆಂದಿದೆ. ಈಗ ಅದನ್ನ ಪಲ್ಯ ಮಾಡಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು ಪಲ್ಯನ.
ಈಗಿಲ್ಲಿ ಏನು ನಾನು ಹುರುಳಿಕಾಳು ಅದನ್ನು ನೆನೆಸಿಟ್ಟಿದ್ನಲ್ಲ, ಅದು ಕೂಡ ನೆಂದಿದೆ. ಅದು ನೀರೆಲ್ಲ ತೆಗೆದು ಮೊಳಕೆ ಕಟ್ಟೋದಕ್ಕೆ ಇಡ್ತಾಯಿದ್ದೀನಿ ನಾನು. ತ ನಾನು ಶಾರ್ಟಲ್ಲಿ ಕೂಡ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ನಾನು ಇದು ಕಡಲೆಕಾಳು ಪಲ್ಯ ಯಾವ ಥರ ಮಾಡೋದು ಅಂತಂದ್ಬಿಟ್ಟು. ಅದರಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಫುಲ್ ಡೀಟೇಲಾಗಿ ನಾನು ರೆಸಿಪಿನ ಅದರಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸಿಂಪಲಾಗಿ ಬೇಗ ಮಾಡ್ಕೋಬೋದು. ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಣ್ಣ ಕಟ್ ಮಾಡಿರೋ ಈರುಳ್ಳಿನ ಹಾಕಿ, ಈರುಳ್ಳಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲ ಅಂತಂದರೆ ಇಲ್ಲ. ನಿಮ್ಮ ಹತ್ರ ಮಸಾಲೆ ಖಾರ ಪುಡಿ ಇದ್ದರೆ ಹಾಕಬೇಡಿ. ಮಸಾಲ ಖಾರ ಪುಡಿ ಇತ್ತು ಅಂದರೆ ಇಲ್ಲ, ಮಸಾಲ ಖಾರ ಪುಡಿ ಇಲ್ಲ ಅಂತಂದರೆ ಆ್ಯಡ್ ಮಾಡಿ. ಮಸಾಲ ಖಾರ ಪುಡಿ ಇತ್ತು ಅಂತಂದರೆ ಆ್ಯಡ್ ಮಾಡೋದೇನು ಅವಶ್ಯಕತೆ ಇಲ್ಲ. ಆದರೆ ನಾನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಕೂಡ ಆ್ಯಡ್ ಮಾಡ್ಬೋದು. ನಂತರ ಟೊಮೆಟೊನ ಆ್ಯಡ್ ಮಾಡಿ, ಮತ್ತು ಅರಿಶಿನ ಪುಡಿ, ಖಾರ ಪುಡಿ ಇವೆರಡನ್ನೂ ಆ್ಯಡ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಂತರ ಬೇಯಿಸಿರುವಂಥ ಕಡಲೆಕಾಳು, ಉಪ್ಪು, ನೀರು, ಕಡಲೆಕಾಳು ಹಾಕಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೆ. ತುಂಬವೂ ಕೂ ವಿಷಲ್ ಕೂಗಿಸ್ಕೊಂಡ್ರೆ ಮೆತ್ತಗಾಗಿಬಿಡುತ್ತೆ, ಸ್ಮ್ಯಾಶ್ ಆಗಿಬಿಡುತ್ತೆ. ಒಂದು ಮೂರು ವಿಷಲ್ ಕೂಗಿಸಿದ್ರೆ ಸಾಕಾಗುತ್ತೆ ಅಷ್ಟೇ, ನೆಂದಿರುತ್ತಲ್ಲ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇಲ್ಲಿ ಪಲ್ಯ ಕೂಡ ರೆಡಿ ಆಗ್ತಾಯಿದೆ. ನಂತರ ತಿಂಡಿ ಕೂಡ ನಾನಿಲ್ಲಿ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆನೂ ಒಂದು ಸೈಡು ರೆಡಿ ಮಾಡಿಟ್ಟಿದ್ದೆ. ಹಾಗೆ ಚಪಾತಿ ಕೂಡ ರೆಡಿಯಾಗಿತ್ತು. ಹಾಗೆ ಇದಾದಮೇಲೆ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸೋಫಾ ನೋಡಬೇಕು ಅಂತಂದ್ಬಿಟ್ಟು ಹೋಗಬೇಕು ಅಂತ ಎಲ್ಲ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೆ ನಾನು. ಇಲ್ಲಿ ಪಲ್ಯ ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ. ಇದೇ ಥರನೇ ಸೇಮು ಬಟಾಣಿ ಕಾಳು ಇರುತ್ತಲ್ಲ, ಒಣ ಬಟಾಣಿ, ಅದನ್ನು ಕೂಡ ನೆನೆಸ್ಬಿಟ್ಟು ಇದೇ ಥರ ಮಾಡ್ಬೋದು. ನನಗಂತೂ ಫೇವ್ರೇಟು ಇದು. ಮತ್ತು ಒಣ ಬಟಾಣಿ ನೆನೆಸ್ಬಿಟ್ಟು ಮಾಡ್ತಾರಲ್ಲ ಅದು. ಮತ್ತು ಇನ್ನು ಹಸಿ ಬಟಾಣಿದೇನು ಇಷ್ಟ ಆಗೋದಿಲ್ಲ, ಒಣ ಬಟಾಣಿ ನೆನೆಸಿ ಪಲ್ಯ ಮಾಡ್ತಾರಲ್ಲ ಅದು ಇಷ್ಟ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದ್ಬಿಟ್ಟು.
ನಮಸ್ಕಾರ ಎಲ್ಲರೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ ಸೋಫಾ ಯಾವ ಥರ ಬಂದಿತ್ತು ಏನು ಅಂತ ಅಂದ್ಬಿಟ್ಟು. ಸೊ ಇವತ್ತು ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಹೋಗಿದ್ವಿ ನಾವು. ಒಂದೆರಡು ಹತ್ರ ನೋಡ್ಕೊಂಡು ಬಂದ್ವಿ. ಇಲ್ಲಿ ಮನೆ ಹತ್ರ ಒಂದು ಸ್ಟೈಲಿಶ್ ಫರ್ನಿಚರ್ ಅಂತ ಒಂದಿದೆ, ಅಲ್ಲಿ ಒಂದು ಹತ್ರ ನೋಡ್ಕೊಂಡು ಬಂದ್ವಿ. ಹಾಗೆ ಇನ್ನೊಂದು ಹತ್ರ ಬ್ಲ್ಯಾಕ್ ಓಕಲ್ಲಿ ಕೂಡ ನೋಡ್ಕೊಂಬಂದ್ವಿ. ಪ್ರೈಸ್ ಕೂಡ ಪರವಾಗಿಲ್ಲ, ಕಡಿಮೆ ಇದೆ. ಬ್ಲ್ಯಾಕ್ ಓಕಲ್ಲಿ ಈಗ ಇಂಡಿಪೆಂಡೆನ್ಸ್ ಡೇ ಮತ್ತು ಈಗ ಗಣಪತಿ ಹಬ್ಬ ಇದೆಯಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು ಸೇಲ್ ಹಾಕಿದ್ರು, ಹಾಗಾಗಿ ಕಡಿಮೆ ಇದೆ. ನೋಡ್ಕೊಂಡು ಬಂದಿದ್ದೀವಿ. ಮತ್ತು ಇನ್ನು ಗೋದ್ರೇಜ್ಗೆ ಹೋಗಬೇಕು, ಮತ್ತು ಡ್ಯಾಂಬ್ರೋ ಅಂತ ಒಂದಿದೆ, ಅಲ್ಲೊಂದು ಹತ್ರ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಸಂಜೆ ಹೋಗಿ ನೋಡ್ಕೊಂಬರೋಣ ಅಂತಂದ್ಬಿಟ್ಟು ಈಗ ಟೈಮ್ ಆಯಿತು ಅಂತ ಆಫೀಸಿಗೆ ಹೋದರು. ಈಗ ಸಂಜೆ ಹೋಗಿ ಅಲ್ಲಿ ಒಂದೆರಡು ಹತ್ರ ನೋಡಿಕೊಂಡು ಆಮೇಲೆ ಫೈನಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇಲ್ಲಾಂತಂದರೆ ಇಲ್ಲಿ ಮನೆ ಹತ್ರನೇ ಒಬ್ಬರು ನಮ್ಮ ಎದುರುಗಡೆನೇ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಅಲ್ಲಿ ಆದರೂ ರೆಡಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೆ ಏನಂತಬಿಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ.
ಸೋಫಾ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದೆರಡು ಅಂಗಡಿಗೆ ಹೋಗಿ ಬಂದ್ವಿ ನಾವು. ಹಾಗೆ ಸಂಜೆ ಕೂಡ ಇನ್ನೂ ಒಂದು ಎರಡು ಮೂರು ಅಂಗಡಿಗೆ ಹೋಗಿ ವಿಸಿಟ್ ಮಾಡಿ ಬಂದ್ವಿ. ನಾನು ಮೊಬೈಲ್ ತೊಗೊಂಡೋಗಿರಲಿಲ್ಲ, ಸೊ ಹಾಗಾಗಿ ನಾನು ಅಲ್ಲಿ ವೀಡಿಯೋ ಮಾಡಲಿಲ್ಲ. ಬೆಳಗ್ಗೆ ಏನು ಮಾಡಿದೆ ಅಷ್ಟೇ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು. ಪರವಾಗಿಲ್ಲ ಅನ್ನಿಸ್ತು. ನೋಡೋಣ ಯಾವ್ದು ಫೈನಲ್ ಆಗುತ್ತೆ ಅಂತ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಕೂಡ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೂ ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.